ಕುತ್ಕೊಳ್ಳಿ ಕುತ್ಕೊಂಡ್ರಿ ಸರಿ ನನಗೆ ಕ್ಲಿಯರ್ ಮಾಡ್ರಿ ಸಸ್ಪೆನ್ಸ್

ನಿಮಿಷ ನಾನು ನಿಮಗೆ ಒಂದು ನಿಮಿಷ ಕೂತ್ಕೊಳ್ಳಿ ಅವ್ರು ಕೇಳಿದ್ದು ನನಗೆ ನಾನು ಉದ್ರಾ ಕೊಡ್ತೀನಿ ಅಮ್ಮ ನೀವು ಅಷ್ಟೇ ಇಂಥದ್ದನ್ನ ನನಗೆ ಕೇಳಿದ್ದು ವಿಧಾನಸೌಧ ಬಂದಿ ಆಮೇಲೆ ಇಲ್ಲಿಂದ ಮಾಹಿತಿ ಹೋಗಿದೆ ಟು ಅಟೆಂಡ್ ಅಂಡ್ ಆಲ್ ದ ಅದರ್ ಕಮಿಟೀಸ್ ಆಲ್ಸೋ they ಆರ್ ಅಟೆಂಡ್ ಮೀಟಿಂಗ್ ಹೋಗಂಗಿಲ್ಲ ಅಟ್ಟ ನಾನು ಕಮಿಟಿ ಮೀಟಿಂಗ್ ಹೋಗಿಲ್ಲ ಹೋಗುದಿಲ್ಲ ನೀವೇನು ಎಲ್ಲರೂ ಅವ್ರು ಕೇಳಿದ್ರು ಕೇಳುತ್ತ ನಾನು ವಿಷಯ ಮಾಡ್ತೀನಿ ಉದ್ಘಾಟ ಮಾಡಕ್ಕೆ ಸಾಲಿಗೆ ಸರ್ ಕೌನ್ಸಿಲ್

ಏನಾದ್ರೂ ಇದ್ರೆ ಈಗ ಅಧ್ಯಕ್ಷರಾಗಿ ಮಾಡಿದೀರಿ ನೀವೆಲ್ಲ ಸೇರಿ ಅವ್ರು ಕೇಳಿದಾರೆ ಅದನ್ನ ನೀವು ಆತರ ಉತ್ತರ ಕೊಡೋದು ತಪ್ಪು ಯಾಕಂದ್ರೆ